11 ಗಂಟೆಯ ಸ್ಪೆಷಲ್ ನ್ಯೂಸ್. ಈಗಾಗಲೇ 10 ಗಂಟೆಯಿಂದ ಚರ್ಚೆ ಶುರು ಮಾಡಿದ್ದೀವಿ. ಶಾಲೆ ಆರಂಭದ ಆಗು ಹೋಗುಗಳ ಬಗ್ಗೆ ವಿದ್ಯಾರ್ಥಿನಿಗಳ ಜೊತೆ, ಪೋಷಕರ ಜೊತೆ ಮತ್ತು ಎಕ್ಸ್ಪರ್ಟ್ಗಳ ಜೊತೆ, ಅಂದರೆ ತಜ್ಞರ ಜೊತೆ ಕೂಡ ಸ್ಟುಡಿಯೋ ಲೈವ್ ಅಲ್ಲಿ ನಾವು ಚರ್ಚಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೀವಿ. ಅದನ್ನು ಮುಂದುವರ್ಸೋಕೆ ಮುಂಚೆ ನಿಮಗೆ ನೆನಪು ಮಾಡಿಕೊಡ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ನಿನ್ನೆ ಮಾನ್ಯ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬಹಳ ಎಮೋಷನಲ್ ಆಗಿ, ಬಹಳ ಖಾರವಾಗಿ ಸಿಡಿಮಿಡಿಗೊಂಡು ಒಂದಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರು. ಇದೀಗ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್, hd kumaraswamy ವಿರುದ್ಧ ಸಿದ್ದರಾಮಯ್ಯನವರು ವಾಗ್ದಾಳಿಯನ್ನು ಕೂಡ ನಿನ್ನೆ ಮಾಡಿದ್ರು. ಈ ಸಿದ್ದರಾಮಯ್ಯನವರು ಟ್ವೀಟ್ ಮೂಲಕ ತಿರುಗೇಟನ್ನು ಕೂಡ ಕೊಟ್ಟರು. ರಾಷ್ಟ್ರೀಯ ಪಕ್ಷ ಬಿಟ್ಟು ಪ್ರಾದೇಶಿಕ ಪಕ್ಷ ಕಟ್ಟಿ ಅಂತ ಸವಾಲ್ ಕೂಡ ಹಾಕಿದ್ರು. ಈ ಕ್ಷಣ ನೀವು ನೋಡ್ತಿದ್ದೀರಾ ಬ್ರೇಕಿಂಗ್ ನ್ಯೂಸ್. ನಿಮ್ಮ ಸಾಮರ್ಥ್ಯದ ಮೇಲೆ 10 ಸೀಟನ್ನ ಗೆದ್ದು ತೋರಿಸಿ, ಅದಾದ್ಮೇಲೆ ಜೆಡಿಎಸ್ ಸ್ಥಾನ ಗಳಿಕೆ ಬಗ್ಗೆ ಮಾತಾಡಿ, ಆಗ ನಿಮ್ ತಾಕತ್ತಿದೆ ಅಂತ ನಾವು ಒಪ್ಕೊಳ್ಳೋಣ. ಇದು ಮಾಜಿ ಮುಖ್ಯಮಂತ್ರಿ ವರ್ಸಸ್ ಮಾಜಿ ಮುಖ್ಯಮಂತ್ರಿಗಳು, ಅಂದ್ರೆ hd kumaraswamy ಅವರು ಸಿದ್ದರಾಮಯ್ಯನವರಿಗೆ ಹಾಕಿರುವಂತಹ ತಾಕತ್ತಿನ ಸವಾಲಿದು. 7 ಸ್ಥಾನ ಗೆದ್ದವರಿಗೆ ಸಿಎಂ ಸ್ಥಾನ ಬಿಟ್ಟೆವು ಅಂತಾರೆ. ಅದು 37 ಸ್ಥಾನವಾಗಲಿ ಅಥವಾ 100 ಸ್ಥಾನ ಆಗಲಿ, ಅದು ನಮಗೆ ಕೊಟ್ಟ ಜನಾದೇಶ, ಅದು ನಿಮಗೆ ನೆನಪಿರ್ಲಿ ಅಂದ್ರು hd kumaraswamy ಅವರು. ಬಲಭಾಗದಲ್ಲಿ ಟ್ವೀಟ್ ಮೂಲಕ ನಿನ್ನೆ ಸಿದ್ದರಾಮಯ್ಯನವರು ಏನೇನೆಲ್ಲ ಮಾತಾಡಿದ್ರು ಅದಕ್ಕೆ ಮಾಜಿ ಮುಖ್ಯಮಂತ್ರಿ hd kumaraswamy ಅವರು ಕೊಟ್ಟಿರುವಂತ ತಿರುಗೇಟು.
ಒಂದು ವೇಳೆ ನನಗೆ ಬಾದಾಮಿನಲ್ಲಿ ಗೆಲ್ಲಿಸ್ದೇ ಹೋಗಿದ್ರೆ ಜನ, ನನ್ನ ಭವಿಷ್ಯ ಏನಾಯ್ತಿತ್ತು ಯೋಚನೆ ಮಾಡಿದ್ದೀರಾ? ಈ ರಾಜ್ಯದ ಜನರ ಭವಿಷ್ಯ ಏನು? ಒಂದು ವೇಳೆ ಅವರು ಪಾಪ, ನಾನು ಅಲ್ಲಿ ಹೋಗ್ಲಿಲ್ಲ, ಒಂದ್ ದಿನ ನಾಮಿನೇಷನ್ ಹಾಕೋ ದಿನ ಹೋಗಿದ್ದೆ, ಪುನಃ ಹೋಗ್ಲೇ ಇಲ್ಲ. ಅಲ್ಲಿ ಜನ ಗೆಲ್ಲಿಸ್ಕೊಟ್ರು. ಒಂದ್ ವೇಳೆ ಸೋಲಿಸ್ಬಿಟ್ಟಿದ್ರಪ್ಪ ಅಲ್ಲುವೆ, ನನ್ನ ಫ್ಯೂಚರ್ ಮಂಕಾಗ್ಬಿಡ್ತಿತ್ತಲ್ಲ, ಕತ್ಲೆ ಆಗ್ಬಿಡ್ತಿತ್ತಲ್ವಾ?
ರಾಜ.